Bold characters ಅಂತ ಬಂದಾಗ ನಾನು ಬಹಳಷ್ಟು ಮಾಡಿದ್ದೀನಿ, ನನ್ಗೆ ಧೈರ್ಯ ಇದೆ, ನಾನು ಮಾಡಿದ್ದೀನಿ. ನಿನಗಿಲ್ವಾ ಬೇಡ, ಮಾಡಬೇಡ.
ಹ್ಮ್.
Why you are worried? And ಅದನ್ನ ಕ್ರಿಟಿಸೈಸ್ ಮಾಡೋಂಥವ್ರು, ಅದಕ್ಕೆ ಕಾಮೆಂಟ್ ಮಾಡೋಂಥವ್ರು ಸಾವಿರಾರು ಜನ ಸಿಗ್ತಾರೆ. ಬಟ್ ಅವ್ರು ಯಾರು ಬಂದು ನಮಗೆ ಅನ್ನ ಹಾಕಲ್ಲ.
ಯೆಸ್.
ನಮಗೆ ಬಟ್ಟೆ ಬೋಲ್ಡಾಗಿ ಹಾಕೊಂಡಿ ಅಂದ್ರೆ ಕಡಿಮೆ ಬಟ್ಟೆ ಹಾಕೊಂಡಿದೀವಿ ಅಂತ ಮಾತ್ರಕ್ಕೆ ಅವ್ರೇನ್ ಬಂದು ಬಟ್ಟೆನೂ ಕೊಡ್ಸಲ್ಲ, ಇನ್ನೇನೋ ಮಾಡಲ್ಲ.
ಹ್ಮ್.
ಹೋಗ್ಲಿ, ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ ಮಾಡ್ತಾರ, ಫೇಸ್ಬುಕ್ಕಲ್ಲಿ ಕಮೆಂಟ್ ಮಾಡ್ತಾರ, ಏನ್ ಸಿಕ್ತಪ್ಪ ನಿನಗೆ, ನಿನಗೆ ದುಡ್ಡು ಬರುತ್ತಾ, ಹೋಗ್ಲಿ ನೀನ್ ಮಾಡು, ಅಟ್ಲೀಸ್ಟ್ ನಿನ್ ಜೀವನಕ್ಕೆ ಮಾಡ್ತಾ ಇದೀಯಾ ಅಂತ ನಾನು ಅಪ್ರಿಶಿಯೇಟ್ ಮಾಡ್ತೀನಿ.
ಹ್ಮ್. ಅದೇ. <chuckles>
ಸಿ, ಟ್ರಾಲ್ ಮಾಡೋರ್ನು ಕೂಡ ನಾ ಬೈಯಲ್ಲ, ಯಾಕೆ ಅಂತಂದ್ರೆ ಅವ್ರ ಜೀವನಕ್ಕೆ ಏನೋ ಮಾಡ್ಕೊಂತಾ ಇದಾರೆ.
ಅಂಡ್ ಅವರಿಂದ ನಾವ್ ಇನ್ನ ಫೇಮಸ್ ಆಗ್ತೀವಿ ತಾನೆ? ಹ್ಮ್.
ಅದೇ ಅಂದ್ರೆ ಇವಾಗ ನಾವು ಏನು ಕೆಟ್ಟದ್ ಮಾಡ್ತಾ ಇಲ್ಲ ಅಂತಿರುತ್ತಲ್ಲ, ಆವಾಗ ನಾವ್ ಅದನ್ನ ಅದರಿಂದ ಫೇಮಸ್ ಆಗ್ತೀವಿ.
ಹ್ಮ್. ಹೌದು.
ಬೇರೆಯವ್ರು ನಮಗ್ ಕೆಟ್ಟದ್ ಬೈಸಕ್ ಬಂದಾಗ್ಲೂನು ಕೂಡ ನಾವ್ ಅದರಿಂದ ಫೇಮಸ್ ಆಗ್ತೀವಿ.
ಯೆಸ್.
ಯಾಕೆ ಅಂತಂದ್ರೆ ನಮ್ಮ ಉದ್ದೇಶ ತಪ್ಪಿಲ್ಲ, ನಮ್ಗೇನೋ ನಿಯತ್ತಾಗಿ ನಮ್ ಕೆಲ್ಸ ಅದು, ನಾವು ಮಾಡ್ತೀವಿ ಅಂತ.
ಹ್ಮ್.
ಹೀಗೆ ನನ್ನನ್ನು ಕೇಳ್ದವ್ರಿದ್ದಾರೆ, ಓ ಇದು ಮಾಡಿದೀರಾ ಇನ್ನೊಂದು ಮಾಡ್ಬಿಡ್ತೀರಾ ಅಂತ.
ಹ್ಮ್, ಹ್ಮ್.
ನಾನು ಏನಾದ್ರೂ ದುಡ್ಡು ಮಾಡ್ಬೇಕು ಅಥವಾ ಆ ರೀತಿಯಾಗಿ ಮಾಡ್ಬೇಕು ಅಂತಂದ್ರೆ ಎಲ್ಲೋ ಹಿಂದೆ ಹೋಗಿ ಮಾಡ್ತೀನಿ ಗುರು, ಕ್ಯಾಮ್ರಾ ಮುಂದೆ ಯಾಕೆ ಮಾಡ್ತೇನೆ ನಾನು?
ಹ್ಮ್, ಹ್ಮ್, ಹ್ಮ್.
ಸೊ ಕ್ಯಾಮ್ರಾ ಮುಂದೆ ಮಾಡುವಂತ ಧೈರ್ಯ ನಾನು ಮಾಡ್ತಾ ಇದ್ದೀನಿ ಅಂತಂದ್ರೆ ಹಿಂದೆ ಬಚ್ಚಿಟ್ಕೊಂಡು ಮಾಡುವಂತ ಕೆಲಸ ನಾನು ಮಾಡ್ತಾ ಇಲ್ಲ ಅಂತ ಅರ್ಥ.
ಮಾಡ್ತಾ ಇಲ್ಲ ಅಂತ.
ಅದು ಬೇಸಿಕ್ ಹ್ಯೂಮನ್ಗೆ ಎಲ್ರಿಗೂ ಅರ್ಥ ಆಗುವಂತಹ ಒಂದು ವಿಷಯ ಅದು.
ಯೆಸ್. ಹ್ಮ್. ಅರ್ಥ ಆಗುತ್ತೆ. ಹೌದು.
ಮಾಡ್ಕೋಬೇಕಷ್ಟೇನೆ, ಅರ್ಥ ಮಾಡ್ಕೋಬೇಕು.
ಹ್ಮ್.
ಈಗ ಯಾರದೇ ಮನೆಯಲ್ಲಾಗ್ಲಿ ಅವ್ರು ಏನೋ ಒಂದು ಬೋಲ್ಡ್ ಸ್ಟೆಪ್ ತಗೊಳ್ತಾ ಇದಾರ ಅಂತಂದ್ರೆ I wish their family supports.
ಹ್ಮ್.
ಯಾಕಂದ್ರೆ ಎಲ್ರಿಗೂ ಎಲ್ಲ ತರಹದ ಸಪೋರ್ಟ್ ಸಿಗಲ್ಲ.
ಸಿಗಲ್ಲ.